Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇವತ್ತು ನಾನು ಅಪ್ಲೋಡ್ ಮಾಡ್ತಿರುವಂಥ ವ್ಲಾಗ್ ಬಂದು ನಾವು ಮಂತ್ರಾಲಯಕ್ಕೆ ಹೊರಟಂಥ ಒಂದು ವ್ಲಾಗು. ನಾವು ನಮ್ಮ ಕಲೀಗ್ಸು ಎಲ್ಲ ಕೂಡ ಒಟ್ಟಿಗೆ ಒಂದು 40 ಮೆಂಬರ್ಸ್ ಅಷ್ಟು, ಅಂದರೆ ಕಲೀಗ್ಸು, ಕಲೀಗ್ಸ್ ಫ್ಯಾಮಿಲೀಸು ಎಲ್ಲ ಸೇರಿ ಒಟ್ಟು ಒಂದು 40 ಜನ, 41 ಜನ ಅನಿಸುತ್ತೆ, ಅಷ್ಟು ಜನ ಕೂಡ ನಾವು ಮಂತ್ರಾಲಯಕ್ಕೆ ಹೊರಟಿದ್ವಿ. ಸೊ ಆಗಲೇ ಹೋಗಿ ಬಂದು ತುಂಬ ದಿನ ಆಯಿತು, ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು ನನಗೆ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ. ನೋಡ್ತಾ ಇದ್ದೀರಲ್ಲ, ಕಲೀಗ್ಸು, ಕಲೀಗ್ಸ್ಗಳ ಮಕ್ಕಳು ಎಲ್ಲ ಕೂಡ ಬಂದಿದ್ದಾರೆ. ನಾವೆಲ್ಲರೂ ಇವಾಗ ಮೈಸೂರಿನ ರೈಲ್ವೆ ಸ್ಟೇಷನ್ಗೆ ಬಂದು ರೀಚ್ ಆಗಿದ್ದೀವಿ. ನಮಗೆ 1:30ಗೆ ಟ್ರೈನ್ ಇತ್ತು, ಮಂತ್ರಾಲಯಕ್ಕೆ ಡೈರೆಕ್ಟಾಗಿ ಹೋಗುವಂಥ ಟ್ರೈನು. ಸೊ ಆ ಟ್ರೈನಿಗೆ ನಾವು ಮುಂಚೆ ಆಗಲೇ 1 ಮಂತ್ ಮುಂಚಿತವಾಗೇ ನಾವು ಬುಕ್ಕಿಂಗನ್ನು ಮಾಡ್ಕೊಂಡಿದ್ವಿ. ಸೊ ಈಗ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಟ್ರೈನ್ ಸ್ವಲ್ಪ ಹೊರಟಿದ್ದು ಲೇಟೇನೇ ಆಯಿತು, 1:45ನೋ ಏನೋ ಆಯಿತು. ಬಟ್ ಇವಾಗ ಟ್ರೈನ್ ಹೊರಟಿದೆ, ಜರ್ನಿ ಸ್ಟಾರ್ಟ್ ಆಯಿತು. ಹೇಗಿರುತ್ತೆ ನಮ್ಮ ಮಂತ್ರಾಲಯದ ಜರ್ನಿ? ಕಂಪ್ಲೀಟ್ ಒಂದು ಟ್ರೈನಿನ ಬೋಗಿ ಪೂರ್ತಿ ನಾವೇ ಇದ್ವಿ ಅಂತಲೇ ಹೇಳ್ಬಹುದು. ಏನು ಒಂದು ಬೋಗಿ ಬರುತ್ತೆ ಅದ್ರದ್ದು ಎಲ್ಲ ಕಂಪಾರ್ಟ್ಮೆಂಟಲ್ಲಿ ಕೂಡ ನಾವುಗಳೇನೆ ಫುಲ್ ಏನು ಫಿಲಪ್ ಆಗಿಬಿಟ್ಟಿದ್ವಿ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ನೋಡ್ತಾ ಇದ್ದೀರಾ, ನಮ್ಮ ಪ್ರಿನ್ಸಿಪಲ್ ಮೇಡಮು, ಅವ್ರದ್ದು ಫ್ಯಾಮಿಲಿ, ಅಜ್ಜಿ ಎಲ್ಲ ಕೂಡ ಇದ್ದಾರೆ ಇಲ್ಲಿ, ಅವ್ರ ತಾಯಿ ತಂಗಿ ಎಲ್ಲ ಕೂಡ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಈ ಒಂದು ಜರ್ನಿ. ನಾನು ಆಲ್ರೆಡಿ 1 ಇಯರ್ ಆಗಿತ್ತು ಮಂತ್ರಾಲಯಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿ. ಸೊ ಈಗ ಮತ್ತೆ ಮಂತ್ರಾಲಯಕ್ಕೆ ಹೋಗೋ ದೇವ್ರ ದರ್ಶನ ಮಾಡುವಂಥ ಒಂದು ಅವಕಾಶ ನಮಗೆ ಮತ್ತೆ ಸಿಕ್ಕಿದ್ದು ಖುಷಿ ಆಯಿತು. ಜರ್ನಿ ಫುಲ್ ಅಂತೂ ತುಂಬಾ ಖುಷಿಯಾಗಿತ್ತು. ಒಬ್ರಿಗೊಬ್ರು ಕಾಲು ಎಳ್ಕೊಂಡು ರೇಗಿಸ್ಕೊಂಡು ತುಂಬ ಚೆನ್ನಾಗಿತ್ತು. ಅದರೊಳಗೆ ಇದೊಂದು ಚುಂಟಾಣಿ ಕೂಡ ಬಂದಿತ್ತು, ಪುಟಾಣಿ ಪಾಪು. ಇದು ಕೂಡ ನಮಗೆ ಎಷ್ಟೋ ಟೈಮ್ ಪಾಸ್ ಆಗೋಕ್ಕೆ ಏನೋ ಒಂಥರ ಆ ಟೈಮ್ ಹೋಗದೆ ಇರೋಂಗೆ ಗೊತ್ತೇ ಆಗಲಿಲ್ಲ ಟೈಮ್ ಹೇಗೋಯ್ತು ಅಂತ. ಸೊ ಆ ರೀತಿ ಮಕ್ಕಳಿದ್ರೆ ಅಲ್ವಾ, ನೋಡ್ತಾ ಇದ್ದೀರಾ ಹೆಂಗೆ ರೇಗಿಸ್ಕೊಂಡು ಒಬ್ರಿಗೊಬ್ರು ಹೆಂಗೆ ಆಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಈ ಒಂದು ಜರ್ನಿ ಅಂತೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಮನೆಯಿಂದನೇ ಮಧ್ಯಾಹ್ನಕ್ಕೆ ಅಂತೇಳಿ ಮನೆಯಿಂದ ಊಟ ಕಟ್ಕೊಂಡು ಬಂದಿದ್ವಿ. ಅದನ್ನೇ ಮಧ್ಯಾಹ್ನಕ್ಕೆ ನೈಟ್ಗೆ ಎಲ್ಲ ಕೂಡ ತಿಂದು, ಊಟ ಎಲ್ಲ ಮುಗಿಸಿ ಅಲ್ಲಿ ಸ್ವಲ್ಪ ಹೊತ್ತು ಮಲಗಿದ್ವಿ. ಅಂದರೆ ಮಲಗಲೇ ಇಲ್ಲ ಅಂತ ಹೇಳ್ಬೋದು. ಯಾಕಂದರೆ ಹೋಗೋ ದಿನ ಎಲ್ರಿಗೂ ಅಷ್ಟೇ ಫುಲ್ ಜೋಶ್ ಇರುತ್ತೆ. ಆ ಜೋಶಲ್ಲಂತೂ ಯಾರು ನಿದ್ರೆನೇ ಮಾಡಿಲ್ಲ, ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಹೀಗೇನೆ ತುಂಬ ಎಂಜಾಯ್ ಮಾಡಿಕೊಂಡು ನಿದ್ರೆನೇ ಮಾಡದೆ ನಾವು ಒಟ್ಟಿನಲ್ಲಿ ಹೋದ್ವಿ. ರಾತ್ರಿ ಒಂದು 12 ಗಂಟೆ ಹಂಗೆ ಸ್ಟೇಷನ್ನ ರೀಚ್ ಆದ್ವಿ ನಾವು. ಸೊ ಯಾವಾಗಲೂ ಹೀಗೆ ನಾವು ಮಧ್ಯಾಹ್ನ ಒಂದು 1:30 1:45 ಟ್ರೈನ್ ನಾವು ಬುಕ್ ಮಾಡ್ಕೊಳ್ಳೋದು. ಸೊ ಹಂಗೆ ಮಾಡ್ಕೊಂಡಾಗ ರಾತ್ರಿ ಒಂದು 12:30 12:45 ಹಂಗೆ ಹೋಗಿ ನಾವು ರೀಚ್ ಆಗ್ತೀವಿ. ಸೊ ಅಲ್ಲಿಂದ ಮತ್ತೆ ಆಟೋ ಮಾಡ್ಕೊಂಡು ನಾವು ವಾಪಸ್ಸು ಮಂತ್ರಾಲಯಕ್ಕೆ ಹೋಗಿ ರೀಚ್ ಆಗುವಂಥದ್ದು. ಸೊ ನೋಡ್ತಾ ಇದ್ದೀರಾ, ಎಲ್ಲರೂ ಇವಾಗ ಬಂದು ಸ್ಟೇಷನ್ ರೀಚ್ ಆಗಿದ್ದೀವಿ. ಎಲ್ಲ ಹೆಂಗೆ ಕಾಣ್ತಿದ್ದೀವಿ ಆ ಕತ್ಲೆಯಲ್ಲಿ ಅಂದರೆ, ಫುಲ್ಲು ಚಳಿನೂ ಇತ್ತು. ಅಂದರೆ ತುಂಬ ಇಲ್ಲೇನು ಅಷ್ಟೊಂದು ಚಳಿ ಅನ್ನಿಸ್ಲಿಲ್ಲ. ಮಂತ್ರಾಲಯ ಪೂರ್ತಿ ಸ್ವಲ್ಪ ಶೆಕೆ ಶೆಕೆ ಥರನೇ ಇತ್ತು, ಒಂದು ಮಾಮೂಲಿ ಥರ ಅನಿಸ್ತಾ ಇತ್ತು. ಬಟ್ ನಮ್ಮ ಮೈಸೂರಿಗೆ ಬಂದಾಗಂತೂ ತುಂಬ ಚಳಿ ಅನ್ನಿಸ್ತಾ ಇತ್ತು. ಸೊ ನೋಡಿ, ಇದೇ ಮಂತ್ರಾಲಯದ ರೈಲ್ವೆ ಸ್ಟೇಷನ್ನು. ಸೊ ಇಲ್ಲಿ ಇಳ್ಕೊತಾ ಇದ್ದಂಗೆ ನಮಗೆ ಒಂದಷ್ಟು ವೆಹಿಕಲ್ಸ್ಗಳು ಸಿಗುತ್ತೆ. ಅಂದರೆ ಅಲ್ಲೇನೆ ಆಟೋಗಳಿರುತ್ತೆ, ಹಾಗೇನೆ ಜೀಪ್ಗಳೆಲ್ಲ ಇರುತ್ತೆ.
ಸೊ ಅದ್ರಲ್ಲಿ ನಾವು ಯಾವ್ದ್ರಲ್ಲಿ ಬೇಕಾದ್ರೂ ನಾವು ಎಷ್ಟು ಜನ ಇರ್ತೀವೋ ಅದ್ರ ಮೇಲೆ ನಾವು ಅದನ್ನು ಮಾಡ್ಕೊಂಡ್ರೆ ಅವ್ರು ತೊಗೊಂಡೋಗಿ ನಮ್ಮನ್ನ ಕರೆಕ್ಟಾಗಿ ಡೈರೆಕ್ಟಾಗಿ ಮಠದ ಹತ್ರಕ್ಕೇನೆ ಬಿಡ್ತಾರೆ. ಸೊ ನಾವಿಲ್ಲಿ ಇಷ್ಟೊಂದು ಜನ ಇದ್ದಿದ್ರಿಂದ ನಾವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಜೀಪ್ಗಳನ್ನ ಮಾಡ್ಕೊಂಡ್ವಿ. ಈಗ ನೋಡಿ ಜೀಪಲ್ಲಿ ಎಲ್ಲರೂ ಕೂಡ ಹೊರಟಿದೀವಿ. ಇದು ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬಹುದು. ಜೀಪಲ್ಲಿ ಹಿಂದೆ ಕೂತ್ಕೊಂಡು ಹೊರಗಡೆ ಫುಲ್ ರೋಡ್ ನೋಡ್ಕೊಂಡು ಈ ತರ ಹೋಗ್ತಾ ಇರೋದು. ಈ ಸಲ ರೋಡೆಲ್ಲ ಅಷ್ಟೊಂದೇನು ಏನು ಕಷ್ಟ ಆಗಿರಲಿಲ್ಲ, ಚೆನ್ನಾಗಿತ್ತು. ರೋಡೆಲ್ಲ ಚೆನ್ನಾಗಿ ಮಾಡಿದ್ರು, ಹಾಗಾಗಿ ತುಂಬಾ ಏನು ಕಷ್ಟ ಅನ್ನಿಸ್ಲಿಲ್ಲ. ಬೇಗನೆ ಹೋಗಿ ನಾವು ರೀಚ್ ಆದ್ವಿ. ನೋಡ್ತಾ ಇದ್ದೀರಲ್ಲ, ಈಗ ನಾವು ಮಂತ್ರಾಲಯ ಮಠದ ಹೆಬ್ಬಾಗ್ಲು ನಾವೇನ್ ದ್ವಾರ ಅಂತೀವಿ ಅಲ್ಲಿ ಬಂದು ಇಲ್ಲಿ ನಾವು ನಿಂತಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಆಲ್ರೆಡಿ 1 ಮಂತ್ ಮುಂಚೆನೆ ನಾವು ರೂಮ್ ಕೂಡ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ. ಆದ್ರೆ ರೂಮ್ ಬುಕ್ಕಿಂಗ್ ಮಾಡಿದ್ದು ಏನಂದ್ರೆ 2 ರೂಮ್ ನಮ್ಗೆ ಇವಾಗ ನಾವೇನ್ 2 ಗಂಟೆಗೆ ಬಂದ್ವಿ ಇವಾಗ ಸಿಗ್ತಾ ಇತ್ತು. ಇನ್ನ ಒಂದ್ 4 ರೂಮ್ ನಾವೇನ್ ಮಾಡ್ಕೊಂಡಿದ್ವಿ ಅದು ಚೆಕ್ಔಟ್ ಬೇರೆಯವರು ಆಗಿ ನಾವು ಚೆಕ್ ಇನ್ ಆಗಕ್ಕೆ ನಮ್ಗೆ 4:30 ಟೈಮ್ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ತನಕ ನಾವೆಲ್ಲ ಇಲ್ಲೇ ಸ್ವಲ್ಪ ಕೂತ್ಕೊಂಡು ಟೀ ಕಾಫಿ ಎಲ್ಲ ಕುಡಿದು ಸ್ವಲ್ಪ ಟೈಮ್ ಪಾಸ್ ಎಲ್ಲ ಮಾಡ್ತಾ ಇದ್ವಿ. ಅದಾದ್ಮೇಲೆ ಯಾರೆಲ್ಲ ಮಕ್ಳುಗಳಿದ್ರು ಅವರೆಲ್ಲ ಫಸ್ಟ್ ಹೋಗಿ ಏನ್ ಮೊದಲು 2 ರೂಮ್ ನಮ್ಗೆ ಸಿಕ್ತು ಆ ರೂಮಿಗೆ ಅವ್ರನ್ನ ಕಳಿಸ್ಬಿಟ್ರು. ವಯಸ್ಸಾದವರು ಅಥವಾ ಮಕ್ಳಿದ್ದವರೆಲ್ಲ ಯಾರಿದ್ರು ಅವರೆಲ್ಲ ಫಸ್ಟ್ ಹೋಗಿ ಆ ರೂಮಲ್ಲಿ ಸೆಟಲ್ ಆದ್ರು. ಆಮೇಲೆ ಉಳಿದವರೆಲ್ಲ ನಾವು ಉಳ್ದಿದ್ ರೂಮ್ಗಳನ್ನ ಮಾಡ್ಕೊಂಡು ಹೋಗಿ ಸೇರಿದ್ವಿ. ಬಟ್ ಚೆನ್ನಾಗಿತ್ತು. ಅಷ್ಟ್ ರಾತ್ರಿಲಿ ರೋಡಲ್ಲಿ ನಿಂತ್ಕೊಂಡು ಟೀ ಕಾಫಿ ಕುಡಿದು ಹರಟೆ ಹೊಡ್ಕೊಂಡು ಒಂಥರ ಮಜಾನೇ ಮಾಡಿದ್ವಿ ಅಂತಾನೆ ಹೇಳ್ಬಹುದು. ಸೊ ಈಗ ನೋಡ್ತಾ ಇದ್ದೀರಲ್ಲ, ಮಂತ್ರಾಲಯದ ಹೆಬ್ಬಾಗ್ಲ ಹತ್ರ ನಿಂತಿದ್ದೀವಿ. ಎಲ್ರು ಕೂಡ ಬೆಡ್ಶೀಟು ಶಾಲೆಲ್ಲ ಹೊತ್ಕೊಂಡು ಹೊತ್ಕೊಂಡು ನಿಂತಿದ್ದಾರೆ. ಆ ಥರ ಇತ್ತು. ನೋಡ್ತಾ ಇದ್ದೀರಾ ನೀವು ಇಲ್ಲಿ ಹೇಗೆ ನಿಂತಿದ್ದಾರೆ ಇವರು ಅಂತ ಹೇಳ್ಬಿಟ್ಟು. ಪೂರ್ತಿ ಚಳಿ ಅಂದ್ಬಿಟ್ಟು ರಗ್ಗೆಲ್ಲ ಹೊಚ್ಕೊಂಡು ತಲೆ ತುಂಬ ನಿಂತ್ಕೊಂಡಿದ್ದು. ಸೊ ಟೀ ಕಾಫಿ ಕುಡಿದು ಸ್ವಲ್ಪ ನಮಗೂ ಎನರ್ಜಿ ಬಂದಿತ್ತು ಅಷ್ಟೇ. ಏನೋ ಅಲ್ಲಿಂದ ಬಂದ ಮೇಲೆ ನಿದ್ರೆ ಕೂಡ ಇರಲಿಲ್ಲ, ಕಣ್ಣೆಲ್ಲ ಒಂಥರ ಆಗ್ತಿದ್ವು, ಬೇಗ ಮಲ್ಕೊಂಡ್ರೆ ಸಾಕು ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ಸೊ ಇಲ್ಲಿ ಕೂಡ ರಾಘವೇಂದ್ರ ಅವ್ರದ್ದು ಸ್ಟ್ಯಾಚುನ ಹಾಕಿದ್ರು. ಅದು ನಂಗಂತೂ ನೋಡೋಕೆ ತುಂಬ ಇಷ್ಟ ಆಯ್ತು. ಹಾಗಾಗಿ ಸುಮ್ಮನೆ ಅದೊಂದು ಸಣ್ಣ ಕ್ಲಿಪ್ಪಿಂಗನ್ನು ತಗೊಂಡೆ. ಇದಾದ ನಂತರ ಅಲ್ಲಂತೂ ತುಂಬಾನೇ ಹಸುಗಳಿರ್ತವೆ. ಅಲ್ಲಿ ಪಾಪು ಇತ್ತಲ್ಲ ಹೇಗಿದ್ರು, ಆ ಪಾಪು ಹಸುಗಳನ್ನ ನೋಡಿ ಭಯ ಪಡ್ತಾ ಇತ್ತು. ಅದನ್ನ ಎತ್ಕೊಂಡು ಮಾತಾಡ್ಸ್ಕೊಂಡು ಸ್ವಲ್ಪ ಹಂಗೆ ಟೈಮ್ ಪಾಸ್ ಮಾಡ್ತಿದ್ವಿ. ಯಾಕಂದ್ರೆ ನಿದ್ರೆ ಇರುತ್ತೆ, ಮಕ್ಳಿಗೂ ನಿದ್ರೆ ಟೈಮ್ ಇರುತ್ತೆ. ನಿದ್ರೆ ಮಾಡೋಕ್ಕಾಗದೆ ಸುಮ್ಮನೆ ಎಚ್ಚರ ಬೇರೆ ಆಗಿತ್ತಲ್ಲ, ಇನ್ನೆಲ್ಲಿ ಪಾಪ ಅದಕ್ಕೂ ಟೈಮ್ ಪಾಸ್ ಆಗಲಿ ಅಂತೇಳಿ ಸುಮ್ಮನೆ ಹಾಗೆ ಎತ್ಕೊಂಡು ಓಡಾಡ್ಸ್ಕೊಂಡು ನಾವು ಎಲ್ಲ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಆಮೇಲೆ ಅಷ್ಟೊತ್ತಿಗೆ ಒಂದೆರಡು ರೂಮ್ ಸಿಕ್ಕಿ ಎಲ್ಲ ಹೋದ್ರು. ನಾವು ಸ್ವಲ್ಪ ಹೊತ್ತು ಮಠದ ಮುಂದೆನೆ ಒಂದು ದೊಡ್ಡ ವಿಶಾಲವಾದ ಏನು ಹಾಲ್ ಇರುತ್ತಲ್ಲ ಅಲ್ಲೇ ಸ್ವಲ್ಪ ಹೊತ್ತು ನಾವೆಲ್ಲ ಕೂತಿದ್ವಿ. ಅದಾದ ನಂತರ ನಮಗೆ ಒಂದು 4 o'clock ಹಂಗೆ ರೂಮ್ ಸಿಕ್ತು. ಆಮೇಲೆ ನಾವೆಲ್ಲರೂ ಕೂಡ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ವಿ. ಒಂದೇ ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ಮಲಗಿದ್ವಿ ಅನ್ಸುತ್ತೆ ಅಷ್ಟೇನೆ. ಏನು ಹೋಗಿದ ತಕ್ಷಣ ನಮ್ಗೆ ನಿದ್ರೆನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಆಮೇಲೆ ಒಂದು ಅರ್ಧ ಗಂಟೆ ನಿದ್ದೆ ಮಾಡಿದ್ದು, ಮತ್ತೆ ಎದ್ದು ನಾವೆಲ್ಲ ಫ್ರೆಶ್ ಅಪ್ ಆಗಿದ್ದು.
ಸೊ ಈಗ ಬೆಳಿಗ್ಗೆ 7 ಗಂಟೆ ಆಗಿದೆ. ಎಲ್ಲ ಕೂಡ ಎದ್ದು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ನಾನು ಕೂಡ ಇವಾಗ ಆಲ್ರೆಡಿ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಎಲ್ಲ ಆಗಿದ್ದೆ. ಇದು ನಾವು ಮಾಡ್ಕೊಂಡಿದ್ದಂತಹ ರೂಮು. ಇಲ್ಲಿ ನಾವು ಒಂದು 4 ಜನ ಸ್ಟೇ ಮಾಡಿದ್ವಿ. ರೂಮ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಅಂದರೆ ತುಂಬ ಕಡಿಮೆ ಪ್ರೈಸು. ಯಾರಾದರೂ ಹೊರಗಡೆ ಏನಾದರೂ ಪ್ರೈವೇಟಾಗಿ ನಾವು ಬುಕ್ ಮಾಡ್ಕೋತೀವಿ ಅಂದರೆ ಇಲ್ಲಿ 3,000 4,000 ಹಂಗೆಲ್ಲ ಆಗುತ್ತೆ. ಆದರೆ ನಾವು ಈ ಥರ ಮಠದ ರೂಮ್ಗಳನ್ನ ಬುಕ್ ಮಾಡಿಕೊಂಡ್ರೆ ನಮಗೆ ಕಡಿಮೆ ಪ್ರೈಸಲ್ಲೇ ರೂಮ್ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ, ಇದು ಎಂಟ್ರೆನ್ಸ್ ಹಿಂಗೆ ಬಂದರೆ ಇಲ್ಲಿ ಒಂದು ಕಾಟ್ ಹಾಕಿದ್ದಾರೆ. ಹಾಗೆ ಇಲ್ಲಿ ಒಂದು ಡ್ರೆಸ್ಸಿಂಗ್ ಟೇಬಲ್ ಥರ ಒಂದು ಟೇಬಲ್ ಕೂಡ ಇಟ್ಟಿದ್ದಾರೆ. ಅಲ್ಲೂ ಕೂಡ ಒಂದು ಮಿರರ್ ಇದೆ. ಹಾಗೆ ಎದುರುಗಡೆ ಕೂಡ ಒಂದು ಮಿರರ್ ಕೂಡ ಹಾಕಿದ್ದಾರೆ. ಮತ್ತೆ ಇಲ್ಲಿ ಬಾತ್ರೂಮ್ ಕಮ್ ಟಾಯ್ಲೆಟ್ ಎರಡು ಕೂಡ ಅಟ್ಯಾಚ್ ಇರುವಂಥದ್ದು. ಬಿಸಿನೀರು ಕೂಡ ಬರ್ತಾ ಇತ್ತು. ನಾವೆಲ್ಲರೂ ಕೂಡ ಬಿಸಿನೀರಲ್ಲೇ ಸ್ನಾನ ಮಾಡಿದ್ವಿ. ಅಂದ್ರೆ ನೀರಿಗೂ ಕೂಡ ಏನು ಸಮಸ್ಯೆ ಇಲ್ಲ ನೋಡಿ, ಬಿಸಿನೀರು ಇದೆ, ಹಾಗೇನೆ ಸ್ನಾನಕ್ಕೆ ಕೂಡ ಎಲ್ಲ ಆರಾಮ್ಸೆ ಆಗಿದೆ. ಇಲ್ಲೊಂದು 3 ಜನ ಮಲ್ಕೋಬಹುದು ಬೆಡ್ಡು, ಆ ಥರ ಇದೆ. ಸೊ ಇವಾಗ ಕಂಪ್ಲೀಟಾಗಿ ಎಲ್ಲ ರೆಡಿಯಾಗಿ ದೇವರ ದರ್ಶನ ಮಾಡೋಣ ಅಂತ ಹೇಳಿ ನಾವೀಗ ಮಂತ್ರಾಲಯದ ರಾಯರ ಮಠಕ್ಕೆ ಬಂದ್ವಿ. ಇವತ್ತು ಏನೋ ಒಂದು ಆರಾಧನೆ ಇತ್ತು ಅಲ್ಲಿ, ಹಾಗಾಗಿ ತುಂಬ ಅಂದರೆ ತುಂಬ ರಶ್ ಇತ್ತು. ಸುಧೀಂದ್ರ ತೀರ್ಥರದ್ದು ಏನೋ ಆರಾಧನೆ ಅಂತ ಅಲ್ಲಿ ಅನೌನ್ಸ್ ಮಾಡ್ತಾ ಇದ್ರು. ಹಾಗಾಗಿ ತುಂಬ ಅಂದರೆ ತುಂಬ ರಶ್ ಇತ್ತು ಬೆಳಗಿನ ಟೈಮಲ್ಲಿ. ಬಟ್ ನಾವು ಸಂಜೆ ಇನ್ನೊಂದ್ಸಲ ದರ್ಶನಕ್ಕೆ ಹೋಗಿದ್ದಾಗಂತೂ ತುಂಬಾನೇ ಫ್ರೀ ಫ್ರೀ ಆಗಿತ್ತು, ಆರಾಮಾಗಿ ದೇವ್ರ ದರ್ಶನ ಮಾಡಿದ್ದಾಯ್ತು. ಬಟ್ ಬೆಳಿಗ್ಗೆ ಮಾತ್ರ ತುಂಬ ಅಂದರೆ ತುಂಬ ರಶ್ ಇತ್ತು. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಒಳಗಡೆ ಅಂತ ಇನ್ನೂ ತುಂಬ ರಶ್ ಇತ್ತು. ಇದು ಹೊರಗಡೆ ನೀವು ನೋಡ್ತಾ ಇರೋದು, ಒಳಗಡೆ ಅಂತೂ ಇನ್ನೂ ರಶ್ ಇತ್ತು. ಸೊ ಮಂತ್ರಾಲಯಕ್ಕೆ ಬಂದ ತಕ್ಷಣನೇ ಮನಸ್ಸಂತೂ ಎಷ್ಟು ಒಂದು ಶಾಂತಿ ಆಗುತ್ತೆ, ಒಂಥರ ಎಂಥ ಒಂದು ಪಾಸಿಟಿವ್ ಫೀಲ್ ಕೊಡುತ್ತೆ ಅಂದರೆ ಅದನ್ನ ಹೇಳಕ್ಕೆ ಆಗಲ್ಲ. ಸೊ ಒಳಗಡೆ ಬಂದ್ವಿ, ಈಗ ನಾವು ದರ್ಶನಕ್ಕಂತ ಹೇಳಿ ಕ್ಯೂ ನಿಂತಿದ್ದೀವಿ. ನೋಡ್ತಾ ಇದ್ದೀರಾ ಎಷ್ಟು ರಶ್ ಇದೆ ಅಂತ ಹೇಳಿ. ಹಾಗೆ ಅಲ್ಲಿ ಒಂದು ಏನು ದೇವ್ರದ್ದು ಅಲ್ಲಿ ಮೆರವಣಿಗೆ ಕೂಡ ಮಾಡ್ತಾ ಇದ್ರು ಒಳಗಡೆನೆ. ಇದೆಲ್ಲ ಮುಗಿಸಿ ದೇವ್ರ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಬಂದು ಹಾಗೆ ನಾವೆಲ್ಲ ಕೂಡ ಕೂತ್ಕೊಂಡ್ವಿ. ತುಂಬಾನೇ ಒಂಥರ ಪ್ರಶಾಂತವಾಗಿ ಅನ್ಸುತ್ತೆ ಮನ್ಸು ಮಂತ್ರಾಲಯಕ್ಕೆ ಹೋದ್ರೆ ಅಂತ. ಹಾಗೆ ಇಲ್ಲಿ ಒಂದು ಟೆಂಪ್ರವರಿ ಮೆಹಂದಿ ಕೂಡ ಹಾಕ್ತಿದ್ರು, ಅದನ್ನ ಕೂಡ ಹಾಕಿಸ್ಕೊಂಡೆ. ನಾನು ಒನ್ ಟೈಮ್ ಕೂಡ ಹಾಕಿಸ್ಕೊಂಡಿರ್ಲಿಲ್ಲ, ಅದನ್ನ ಕೂಡ ಹಾಕಿಸ್ಕೊಂಡೆ. ಹಾಕಿಸ್ಕೊಂಡು ಇವಾಗ ಮತ್ತೆ ವಾಪಸ್ ಇವಾಗ ದರ್ಶನ ಮುಗಿಸಿ ನಾವು ಇಲ್ಲಿಂದ ಮತ್ತೆ ಮುಂದಿನ ದರ್ಶನಕ್ಕೆ ಹೋಗ್ತಿದ್ದೀವಿ. ಅಂದ್ರೆ ಇಲ್ಲಿ ನಾವು ಒಂದು ಆಟೋನ ಬುಕ್ ಮಾಡ್ಕೊಂಡ್ಬಿಟ್ರೆ ಸಾಕು, ಆ ಆಟೋದವರೇನೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನ. ಅಲ್ಲಿ ಆಂಜನೇಯ ನೋಡಿದ್ವಲ್ಲ, ಫಸ್ಟ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅದಾದ ನಂತರ ಇದು ಬಂದು ಬಿಚ್ಚಾಲೆ ಅಂತ ಹೇಳಿ, ಅಂದ್ರೆ ಇಲ್ಲಿ ಅಪ್ಪಣ್ಣಾಚಾರ್ಯರಂದ್ರೆ ಆ ರಾಘವೇಂದ್ರ ಸ್ವಾಮಿಗಳ ಶಿಷ್ಯ ಇಲ್ಲಿ ಇದ್ದಂಥದ್ದು ಅಂತ ಹೇಳಿ ಹೇಳ್ತಾರೆ. ತುಂಬಾನೇ ಚೆನ್ನಾಗಿರುತ್ತೆ ಇದು ಕೂಡ ಪ್ಲೇಸ್. ಇಲ್ಲಿ ಕತೆ ಕೂಡ ಹೇಳ್ತಾರೆ. ಅಂದ್ರೆ ಏನೋ ಅವರು ಶಿಷ್ಯ ಬಂದು ಭಿಕ್ಷಾಟನೆ ಮಾಡಿ ತಂದಂಥ ಅಕ್ಕಿಯನ್ನು ಆ ಮರದಲ್ಲಿ ನೇತು ಹಾಕಿ ಆ ಜೋಳಿಗೆಗೆ ಒಂದು ಸ್ವಲ್ಪ ನೀರನ್ನು ಚುಮ್ಕಿಸಿದ ತಕ್ಷಣ ಅಕ್ಕಿ ಅನ್ನ ಆಗ್ತಿತ್ತಂತೆ. ಅಂತ ಪವಾಡ ನಡೆದಂಥ ಒಂದು ಜಾಗ ಇದು. ಸೊ ಇಲ್ಲೂ ಕೂಡ ಬಂದ್ವಿ. ನಮಗೆ ಈ ಸಲ ಮಠದಲ್ಲಿ ನಮಗೆ ಊಟ ಸಿಗಲಿಲ್ಲ, ಅಂದರೆ ಸ್ವಲ್ಪ ಟೈಮ್ ಆಗೋಯ್ತು ನಮಗೆ ಅಲ್ಲಿ ದರ್ಶನ ಮುಗಿಸಿ ಬರೋ ಅಷ್ಟೊತ್ತಿಗೆ. ಸೊ ಹಾಗಾಗಿ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಹೇಗಿದ್ರು ಒಂದು 2:30 ಆ ಥರ ಟೈಮ್ ಆಗಿತ್ತು. ಆ ಟೈಮಿಗೆ ಕರೆಕ್ಟಾಗಿ ಇಲ್ಲಿ ಊಟ ಟೈಮ್ ಕೂಡ ಆಗಿತ್ತು. ಇಲ್ಲೂ ಕೂಡ ಊಟ ಅಂದರೆ ಪ್ರಸಾದದ ವ್ಯವಸ್ಥೆ ಇದೆ ಅಂತ ಗೊತ್ತಾಯಿತು. ಸೊ ಆ ಟೈಮಿಗೇನೆ ಎಲ್ರಿಗೂ ಕೂಡ ಪ್ರಸಾದ ಕೂಡ ಕೊಡ್ತಾಯಿದ್ರು. ಹಾಗಾಗಿ ನಾವು ಕೂಡ ಅಲ್ಲಿ ದರ್ಶನ ಎಲ್ಲ ಮಾಡಿಕೊಂಡು ಕ್ಯೂವಲ್ಲಿ ನಿಂತ್ಕೊಂಡು ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಹೊರಟಿದ್ದೀವಿ. ಈಗ ಬಿಸಿಲು ಅಂದರೆ ತುಂಬ ಬಿಸಿಲು, ಸಿಕ್ಕಾಪಟ್ಟೆ, ಆಮೇಲೆ ಧೂಳು ಸಿಕ್ಕಾಪಟ್ಟೆ. ಸ್ಯಾರಿ ಎಲ್ಲ ಹಾಕ್ಕೊಂಡಂತೂ ಸಿಕ್ಕಾಪಟ್ಟೆ ಅಂದರೆ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬಹುದು. ಸೊ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ವಾಪಸ್ಸು ರೂಮ್ ಹತ್ರ ಹೊರಟಿದ್ದೀವಿ. ಅಂದರೆ ಎಲ್ಲ ಕಡೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಆಲ್ರೆಡಿ ಇದ್ರದ್ದೇ ವಿಡಿಯೋ ನಾನು ಮುಂಚೆನೂ ಕೂಡ ಒಂದು ಹಾಕಿದ್ದೀನಿ. ಹಾಗಾಗಿ ಸೊ ಇವಾಗ ಫೈನಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ರೂಮಿಗೆ ಹೋಗಿ ನಾವು ಫ್ರೆಶ್ ಅಪ್ ಆಗಿ ಮತ್ತೆ ನಾವು ಮಂತ್ರಾಲಯಕ್ಕೆ ಬಂದು ಇನ್ನೊಂದು ಸಲ ನಾವು ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ನಾವು ವಾಪಸ್ಸು ಮನೆ ಕಡೆಗೆ ಹೊರಡೋದು. ಇವತ್ತು ನಮಗೆ ರಾತ್ರಿ ಟ್ರೈನ್ ಇತ್ತು, ಒಂದು 9 ಗಂಟೆ ಹಂಗೇನೋ ಟ್ರೈನ್ ಇತ್ತು. ಬಟ್ ನಮಗೆ ಡೈರೆಕ್ಟಾಗಿ ಮೈಸೂರಿಗೆ ಟ್ರೈನು ಸಿಕ್ಕಿರಲಿಲ್ಲ. ಹಾಗಾಗಿ ನಾವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಮತ್ತೆ ಮೈಸೂರಿಗೆ ಬರೋ ಹಾಗೆ ಮತ್ತೆ ಇನ್ನೊಂದು ಟ್ರೈನನ್ನು ನಾವು ಹತ್ಕೊಂಡು ಬರಬೇಕು. ಸೊ ಆ ರೀತಿಯಲ್ಲಿ ನಾವು ಮಾಡ್ಕೊಂಡಿದ್ದು. ಈಗ ನೋಡಿ ಸಂಜೆ ಮತ್ತೆ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಇವಾಗ ದರ್ಶನಕ್ಕೆ ಬಂದಿದ್ದೀವಿ. ಇವಾಗಂತೂ ತುಂಬ ಅಂದರೆ ತುಂಬಾ ಫ್ರೀ ಆಗಿತ್ತು, ಖಾಲಿ ಆಗಿತ್ತು. ಆರಾಮ್ಸೆ ದರ್ಶನ ಮಾಡ್ಕೊಂಡ್ವಿ. ಈಗ ಬೆಳಿಗ್ಗೆಗಿಂತ ಇವಾಗ ತುಂಬ ಚೆನ್ನಾಗಿ ದರ್ಶನ ಆಯಿತು ನಮಗೆ ಅಂತಲೇ ಹೇಳ್ಬಹುದು. ಸೊ ಫೈನಲ್ ಈಗ ನಾವು ಮೈಸೂರು ಕಡೆಗೆ ಹೊರಡಲಿಕ್ಕೆ ಸ್ಟೇಷನ್ಗೆ ಬಂದಿದ್ದೀವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಮಂತ್ರಾಲಯದ ಒಂದು vlog. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye bye.